ನಮ್ಮ ಜಯದೇವ ಸಂಸ್ಥೆಯ ನಿರ್ದೇಶಕರಾದಂಥ CN Manjunath sir ಅವರು ನನಗೆ ವೈಯಕ್ತಿಕವಾಗಿ ಮತ್ತು ಎಲ್ಲ ರೀತಿಯೂ ಈ ನಮ್ಮ ಬಡ ರೋಗಿಗಳಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ ಅಂದರೆ, ನಾನೊಂದು 25 ವರ್ಷ, ಒಂದು 18ರಿಂದ 20 ವರ್ಷದಿಂದ ನಮ್ಮ ತಂದೆಯಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದು. ನಾನು ಆವಾಗ ಸಾಮಾನ್ಯ ಆಟೋ ಚಾಲಕ, ರೈತರ ಮಗ, ಸಾಮಾನ್ಯ ಆಟೋ ಚಾಲಕ. ಒಂದು 45,000 ರೂಪಾಯಿ ಬಿಲ್ ಆಗಿತ್ತು ನಮ್ಮದು. ಅದನ್ನ ಅವ್ರ ಕಣ್ಣಲ್ಲಿ ಗುರುತಿಸಿ, ನಮ್ಮ ಬಡಸ್ತನ ನೋಡಿ, ಎಲ್ಲ ನೋಡಿ, ನಮಗೆ ಅವತ್ತಿಗೆ ನನಗೆ ನೀವು ನಾವು ಅಲ್ಲಿ ಅಷ್ಟು ಡಿಸ್ಕೌಂಟ್ ಕೊಡ್ತಾರೆ, ಈ ಮಟ್ಟಕ್ಕೆ ನಮ್ಮನ್ನ ಇಲ್ಲಿಂದ ಆಚೆಗೆ ನಮ್ಮ ತಂದೆ ಗುಣಪಡಿಸಿ ಆಚೆ ಕಳಿಸ್ತಾರೆ ಅನ್ನೋದು ನನ್ನ ಮನಸ್ಸಲ್ಲಿ ಸರ್ಕಾರಕ್ಕೆ ನನ್ನ ತಮ್ಮ ಆಗ್ರಹ ಏನು ಅಂದರೆ, ಮಿನಿಮಮ್ ಅಂದ್ರೆ ಇನ್ನೂ ಒಂದು 5 ವರ್ಷ ಸಾರಿ ನಮ್ಮ ಸಾಹೇಬ್ರನ್ನ ಮುಂದುವರಿಸ್ಬೇಕು.
ಓಕೆ ಓಕೆ ಸರ್, ಆಯ್ತು. ಈಗ ಸರ್ಕಾರಕ್ಕೆ ತಮ್ಮ ಆಗ್ರಹ ಏನು ಸರ್?
ನಮ್ಮಂಥ ನೂರಾರು ಜನ ರೈತರ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಎಲ್ಲ ರೀತಿ ಜನಾಂಗಕ್ಕೂ ಇವ್ರು ಸೇವೆ ಸಲ್ಲಿಸ್ಬೇಕು. ಅದಕ್ಕೆ ಸರ್ಕಾರ ಮನವಿ ಇದು ಮಾಡಿ ಮುಂದುವರ್ಸ್ಬೇಕು ನಮ್ಮ ಸಾಹೇಬ್ರನ್ನ ಅಂತೇಳಿ ನಾವು ಕೇಳ್ಕೊತೀವಿ.
ಓಕೆ ಸರ್, ತಮ್ಮ ಹೆಸರು?
ದಿಲೀಪ್ ಕುಮಾರ್.
ದಿಲೀಪ್ ಕುಮಾರ್ ಅಂತ. ಓಕೆ. ಸ್ವಲ್ಪ ನೆರಳಕ್ಕೆ ಬನ್ನಿ, ಸ್ವಲ್ಪ ನೆರಳಕ್ಕೆ ಬನ್ನಿ, ಈ ಕಡೆ ಬನ್ನಿ, ಸ್ವಲ್ಪ ನೆರಳಕ್ಕೆ ಬನ್ನಿ.